ಹಾಯ್ ಎಲ್ಲರಿಗೂ. ಇವತ್ತು ಸಾಬುದಾನ ಮತ್ತು ಒಂದೆರಡು ಮೂರು ಥರದ ಹಣ್ಣು ಬಳಸಿಬಿಟ್ಟು ಇನ್ನೊಂದು ಬೇಸಿಗೆಗೆ ತುಂಬ ಆರೋಗ್ಯಕರವಾದ ರೆಸಿಪಿ ಸಾಬುದಾನ ಕಸ್ಟರ್ಡ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನು ಸಾಬುದಾನ, ಹೌದಾ, ನೀವು ಮೀಡಿಯಮ್ದ ಸೈಜ್ ಆದರೂ ತೊಗೊಳ್ಳಿ ಅಥವಾ ತುಂಬ ಚಿಕ್ಕದು ಲೈಲಾನ್ ಸಾಬುದಾನ ಬರುತ್ತೆ ಅದನ್ನಾದರೂ ತೊಗೊಳ್ಳಿ. ನಾನು ಮೀಡಿಯಮ್ ಸೈಜ್ ಸಾಬುದಾನ ಏನು ಮಾಡಿದ್ದೀನಿ, ಒಂದು ಬೌಲ್ನಷ್ಟು ಎರಡು ಮೂರು ಗಂಟೆ ಇದನ್ನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಹೌದಾ, ಇಷ್ಟು ಚೆನ್ನಾಗಿ ನೆಂದಿದೆ. ಇವಾಗ ಮಾಡೋದು ಅಂತ ಹೇಳಿದ್ರೆ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಒಂದು ಅರ್ಧ ಲೀಟರ್ ಅಷ್ಟಿಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ. ಹೌದಾ, ನೀರು ಚೆನ್ನಾಗಿ ಕುದಿ ಬರಬೇಕು. ಆ್ಯಕ್ಚುಲಿ ಕಸ್ಟರ್ಡ್ ಮಾಡುವಾಗ ಹಾಲನ್ನು ಕುದಿಸ್ತಿದ್ವಿ, ಬಟ್ ಇದು ಸಾಬುದಾನ ಚೆನ್ನಾಗಿ ನೀರಲ್ಲಿ ಬೇಯಬೇಕು ಫಸ್ಟು. ಹಾಗಾಗಿ ಫಸ್ಟ್ ನೀರನ್ನು ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಏನು ಮಾಡೋಣ, ಸಾಬುದಾನವನ್ನು ಸೇರಿಸೋಣ. ಎಸ್, ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಸಾಬುದಾನವನ್ನು ಏನು ಮಾಡಿದ್ದೀನಿ, ಸೇರಿಸಿದ್ದೀನಿ. ಈ ಸಾಬುದಾನೆ ನೀರಲ್ಲಿ ಏನಾಗಬೇಕು, ಚೆನ್ನಾಗಿ ಕುದಿಬೇಕು. ಹೌದಾ, ಒಂದು ಐದು ನಿಮಿಷ ನಾವು ಇದನ್ನು ಲೋ ಫ್ಲೇಮಲ್ಲಿಟ್ಟು ಕುದಿಸ್ಕೋಬೇಕು. ಇದು ನೀರಿಗೆ ಹಾಕಿದ ನಂತರ ಏನಾಗೋದಿಲ್ಲ, ಕಾಣೋದಿಲ್ಲ. ನೀರಲ್ಲಿ ಚೆನ್ನಾಗಿ ಏನಾಗ್ಬಿಡುತ್ತೆ, ಇದು ಬೆಂದು ಬಿಡುತ್ತೆ, ವೈಟ್ ವೈಟ್ ಇರುತ್ತಲ್ಲ, ಹಾಗಾಗಿ ಕ್ಲೀನಾಗಿ ನೀರಲ್ಲಿ ಇದು ಕಾಣಲ್ಲ. ಹೌದಾ, ಇಷ್ಟು ಅಗದಿ ಜೂಮ್ ಮಾಡಿ ತೋರಿಸಿದ್ರೆ ಮಾತ್ರ ಕಾಣಿಸುತ್ತೆ. ಹೌದಾ, ಈ ಥರ ಇದೆ. ಇದು ಚೆನ್ನಾಗಿ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಇದು ಕುದೀಲಿ. ಮೊನ್ನೆ ನಾವು ಕಸ್ಟರ್ಡ್ ಮಾಡಿದ್ದೇನಾಗಿತ್ತು, ಬರೀ ಫ್ರೂಟ್, ಹಾಲು, ಎಲ್ಲ ಥರದ ಹಣ್ಣು ಕಸ್ಟರ್ಡ್ ಯೂಸ್ ಮಾಡಿದ್ವಿ. ಇವತ್ತು ಇನ್ನೂ ಚೆನ್ನಾಗಿ ಒಳ್ಳೆ ಕ್ರೀಮಿ ಸ್ಟ್ರಕ್ಚರ್ ಬರಲಿ ಅಂತೇಳಿ ಒಂದು ಬೌಲ್ ಸಾಬುದಾನೆಯನ್ನು ನಾನು ಮಿಕ್ಸ್ ಮಾಡಿದ್ದೀನಿ. ಹೌದಾ, ಸಮ್ ಟೈಮ್ ನೀವು ಶಾವಿಗೆಯನ್ನು ಸಹಿತ ಮಾಡ್ಬೋದು, ಫಲೂದ ಆಗತ್ತೆ, ಅದು ತುಂಬ ಚೆನ್ನಾಗಾಗತ್ತೆ ಶಾವಿಗೆ ಹಾಕಿದ್ರಿ ಅಂತೇಳಿದ್ರೆ. ಹೌದಾ, ಇವತ್ತು ಸಾಬುದಾನ ಅಷ್ಟನ್ನೇ ಬಳಸಿ ಮಾಡ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ನಾನೇನು ಮಾಡ್ತೀನಿ, ಚೆನ್ನಾಗಿ ಅದು ಸಾಬುದಾನ ಬೇಯಬೇಕು. ಹಾಗಾಗಿ ಎಸ್, ಸಾಬುದಾನ ಚೆನ್ನಾಗಿ ಬೆಂದಿದೆ. ಹೌದಾ, ಇದನ್ನು ನಾವು ಹಾಲಲ್ಲಿ ಏನಾದರೂ ಬೇಯಲಿಕ್ಕಿಟ್ರೆ ಸ್ವಲ್ಪ ಹಾಲು ಹಾಳಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಒಂದು ಐದರಿಂದ ಹತ್ತು ನಿಮಿಷ ನಾವು ಇದನ್ನು ಸಾಬು ಅಕ್ಕಿನ ಏನು ಮಾಡಬೇಕು, ಕ್ಲೀನಾಗಿ ಬೇಯಿಸ್ಕೋಬೇಕು. ಹಾಗಾಗಿ ಫಸ್ಟ್ ಇದನ್ನು ನೀರಲ್ಲಿ ಚೆನ್ನಾಗಿ ನಾವು ಬೇಯಿಸಿದ್ವಿ ಅಂತ ಹೇಳಿದ್ರೆ ಉಳಿದಿರೋ ಪದಾರ್ಥಗಳನ್ನು ನಾವು ಇದಕ್ಕೆ ಈಸಿಯಾಗಿ ಸೇರಿಸ್ಬೋದು. ಹೌದಾ, ನೋಡಿ ಚೆನ್ನಾಗಿ ಸಾಬುದಾನೆ ಬೆಂದಿದೆ. ಹೌದಾ, ಗ್ಲಾಸ್ ಗ್ಲಾಸ್ ಥರ ಕಾಣಿಸುತ್ತೆ ಅದು, ಹಾಗಾಗಿ ಕಾಣೋದಿಲ್ಲ ಕರೆಕ್ಟಾಗಿ. ಎಸ್, ಕಾಣಿಸ್ತಾ ಇದೆ ಅಲ್ಲ, ಹ್ಞೂ ಸಾಬುದಾನ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಒಂದು ಕಾಲು ಲೀಟರಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ.
ಇದು ಹಾಲು ಸ್ವಲ್ಪ ಏನಾಗಲಿ ಬಿಸಿ ಆಗಲಿ, ಹೌದಾ? ಹಾಲಲ್ಲಿ ಇವಾಗ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಸಾಬುದಾನೆ, ಹೌದಾ? ಎಸ್, ಇದು ಚೆನ್ನಾಗಿ ಕುದಿ ಬಂದ ನಂತರ ಉಳಿದಿರೋ ಸಾಮಗ್ರಿಗಳನ್ನು ನಾವು ಸೇರಿಸ್ಬೋದು. ಉಳಿದಿರೋ ಸಾಮಗ್ರಿ ಅಂತ ಹೇಳಿದ್ರೆ ಒಂದು ಬೌಲ್ ಸಕ್ಕರೆ ಇದೆ, ಆ್ಯಪಲ್ ಅರ್ಧ ಕಟ್ ಮಾಡಿಟ್ಟಿದ್ದೀನಿ, ಕರಿ ದ್ರಾಕ್ಷಿ, ಹಸಿರು ದ್ರಾಕ್ಷಿ, ದಾಳಿಂಬೆ ಹಣ್ಣು, ಹೌದಾ? ಮತ್ತು ಕಸ್ಟರ್ಡ್, ಅದನ್ನು ಸಹಿತ ಎರಡು ಸ್ಪೂನ್ ಅಷ್ಟೇ, ಎರಡು ಸ್ಪೂನನ್ನು ಇಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದು ಹಾಲು ಕುದಿ ಬಂದ ನಂತರ ಇದನ್ನು ಸೇರಿಸೋಣ. ಆ್ಯಕ್ಚುಲಿ ಲಾಸ್ಟ್ ಟೈಮು ಕಸ್ಟರ್ಡ್ ಮಾಡಿದಾಗ ಇದೆಲ್ಲನೂ ಫಸ್ಟ್ ಹೆಚ್ಚಿಟ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಫಸ್ಟ್ ಇದನ್ನು ಸಾಬುದಾನೆ ಕುದಿಲಿಕ್ಕಿಟ್ಟು ಇದು ಕುದಿಯೋ ತನಕ ನಂದೆಲ್ಲ ಹಣ್ಣು ಏನಾಗಿದೆ ಅದನ್ನು ಕಟ್ ಮಾಡಿಡೋ ಕೆಲಸ ಮುಗಿದಿದೆ, ಹೌದಾ? ಈ ಥರನೂ ಮಾಡ್ಬೋದು. ಯಾಕಂದರೆ ಈಗ ನಾವು ಹಣ್ಣು ಇದಕ್ಕೆ ಇಮಿಡಿಯೇಟ್ ಸೇರಿಸೋಂಗಿಲ್ಲ, ಇದು ಕೂಲ್ ಆಗಬೇಕು. ಕೂಲ್ ಆದ ನಂತರ ಸೇರಿಸ್ತೇವೆ. ಹಾಗಾಗಿ ಎಸ್, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಿ, ಸಕ್ಕರೆಯನ್ನು ಸೇರಿಸ್ತೇನೆ. ಒಂದು ಬೌಲ್ ಸಕ್ಕರೆ. ಇದು ಸ್ವಲ್ಪ ಮಿಕ್ಸ್ ಆದ ನಂತರ ನಾವೇನು ರೆಡಿ ಮಾಡಿಟ್ಕೊಂಡಿದ್ದೇವಲ್ಲ ಕಸ್ಟರ್ಡನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ, ಹೌದಾ? ಎರಡು ಎರಡು ಸ್ಪೂನ್ ಕಸ್ಟರ್ಡ್ ಇದೆ. ಇವಾಗ ಇದು ಏನಾಗಬೇಕು, ಚೆನ್ನಾಗಿ ಒಂದು ಕುದಿ ಬರಬೇಕು. ಎಸ್, ಇಷ್ಟಾದರೆ ಸಾಕು. ಸಕ್ಕರೆನ ಇದು ಕರಗತ್ತೆ ಮತ್ತು ನಾವು ಫ್ರಿಜ್ಜಲ್ಲಿ ಇಡ್ತೇವೆ ಇದು. ಹಾಗಾಗಿ ಜಸ್ಟ್ ಒಂದು ಕುದಿ ಬಂದ ತಕ್ಷಣ ನಾವು ಇದನ್ನು ಫ್ಲೇಮ್ ಆಫ್ ಮಾಡಿದ್ವಿ ಅಂತ ಹೇಳಿದ್ರೆ ಇದು ಕೂಲ್ ಆದ ನಂತರ ನಾವೇನು ಮಾಡಬೇಕು, ಉಳಿದಿರೋ ಎಲ್ಲ ಹಣ್ಣುಗಳನ್ನು ಇಲ್ಲಿ ಸೇರಿಸ್ಕೋಬೇಕು. ಹಾಗಾಗಿ ಎಸ್, ನಾವು ಮಾಡಿರೋ ಕಸ್ಟರ್ಡ್ ಮತ್ತು ಸಾಬುದಾನ ಏನಾಗಿದೆ, ಕೂಲ್ ಆಗಿದೆ. ಇವಾಗ ನಾನು ಇದನ್ನು ಇದಕ್ಕೆ ನಾವೇನು ಕಟ್ ಮಾಡಿಟ್ಟಿದ್ವಲ್ಲ ಅದೆಲ್ಲ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಗ್ಲಾಸ್ಗೆ ನಾನೇನು ಮಾಡ್ತಾ ಇದ್ದೀನಿ, ಇದನ್ನು ಸ್ವಲ್ಪ ಸೇರಿಸಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ, ಹೌದಾ? ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರು ಅಂತ ಹೇಳಿದ್ರೆ ಇದನ್ನು ಏನು ಮಾಡ್ತಾರ, ತುಂಬ ಇಷ್ಟಪಡ್ತಾರೆ, ಹೌದಾ? ಒಂದು ಎರಡು ಮೂರು ಸ್ಪೂನು ಇದನ್ನು ಹಾಕಿ, ಆಮೇಲೆ ನಾವೇನು ಹಣ್ಣು ಇಟ್ಟಿದ್ವಲ್ಲ ಎಲ್ಲ ಹಣ್ಣನ್ನು ಸಹ ಸ್ವಲ್ಪ ಸೇರಿಸ್ತಾ ಹೋಗಿ, ಅದು ಒಳ್ಳೆ ಒಂದು ಮಕ್ಕಳಿಗೆ ಏನಾಗುತ್ತೆ, ಐಸ್ ಕ್ರೀಮ್ ಥರ ಏನು ನಾವು ಫ್ರೀಝರಲ್ಲಿ ಇಟ್ವಿ ಅಂತ ಹೇಳಿದ್ರೆ ಒಳ್ಳೆ ಗಟ್ಟಿಯಾಗಿ ಐಸ್ ಕ್ರೀಮ್ ಥರ ಇದು ಮಕ್ಕಳಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಿದ್ರೆ ಇದನ್ನು ನೀವು ಒಂದು ಬೌಲ್ ಅಥವಾ ಗ್ಲಾಸಿಗೆ, ಚಿಕ್ಕ ಗ್ಲಾಸಿಗೆ ಹಾಕಿಬಿಟ್ಟು ಇದನ್ನು ನೀವು ಫ್ರೀಝರ್ ಮಾಡಿದ್ರಿ ಅಂತ ಹೇಳಿದ್ರೆ, ಹೌದಾ, ಇಷ್ಟು ಒಳ್ಳೆ ಟೇಸ್ಟ್ ಜೊತೆಗೆ ಒಂದು ಕಲರ್, ಒಂದು ಒಳ್ಳೆ ಲೇಯರ್ ಥರ ಇದೇನಾಗುತ್ತೆ ಕಾಣಿಸುತ್ತೆ. ಹಾಗಾಗಿ ಇಷ್ಟನ್ನು ನೀವು ಒಂದು ಬೌಲಿಗೆ ಹಾಕಿಬಿಟ್ಟು ಉಳಿದಿರೋ ಹಣ್ಣನ್ನು ಇಲ್ಲಿ ಉಳಿದಿರೋ ಪಾಯಸಕ್ಕೆ ನೀವು ಸೇರಿಸ್ತಾ ಹೋದ್ರಿ ಅಂತ ಹೇಳಿದ್ರೆ ಸಾಬುದಾನಿಯ ಕಸ್ಟರ್ಡ್ ಇವತ್ತು ನಮ್ದು ಏನಾಗುತ್ತೆ ಸವಿಯಲು ಸಿದ್ಧ. ಯಾವ್ಯಾವ ಹಣ್ಣಿದೆ ಅವೈಲೇಬಲ್ ಅದೆಲ್ಲವನ್ನು ನೀವೇನು ಮಾಡ್ಬೋದು, ಹಾಕಿ ಮಿಕ್ಸ್ ಮಾಡ್ಕೋಬೋದು. ಹೌದಾ? ಎಸ್, ಎಲ್ಲ ಥರದ ಹಣ್ಣು ನಿಮ್ಗೆ ಯಾವ್ಯಾವ್ದು ಇಷ್ಟ ಇದೆ, ಬನಾನ ಎಲ್ಲವನ್ನು ಸೇರಿಸ್ಬೋದು. ಬಟ್ ಮೊನ್ನೆ ನಾವೇನು ಮಾಡಿದ್ದಿಲ್ಲ, ಫ್ರೂಟ್ ಕಸ್ಟರ್ಡ್ ಮಾಡಿದಾಗ ಈ ಸಾಬುದಾನ ಸೇರಿಸಿದ್ದಿಲ್ಲ. ಈ ಸಾಬುದಾನ ಸೇರಿಸೋದ್ರಿಂದ ಏನಾಗುತ್ತೆ, ಇನ್ನೂ ಒಳ್ಳೆ ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ. ಹೌದಾ? ಇಷ್ಟು ಚೆನ್ನಾಗಿ ಕ್ರೀಮಿ ಕ್ರೀಮಿ ಆಗಿದೆ. ಜೊತೆಗೆ ನಾವೇನಿದ್ರು ಒಂದು ಬೌಲ್ಗೆ ಹಾಕಿದ್ವಲ್ಲ, ಈ ಗ್ಲಾಸನ್ನು ನಾವು ಫ್ರಿಜ್ಜಲ್ಲಿ ಇಟ್ವಿ ಅಂತ ಹೇಳಿದ್ರೆ ರಿಯಲಿ ಇದೇನಾಗುತ್ತೆ, ಐಸ್ ಕ್ರೀಮ್, ತುಂಬ ಐಸ್ ಕ್ರೀಮ್ ಥರನ ಇದೇನಾಗತ್ತೆ ಆಗತ್ತೆ, ಗಡ್ಬಡ ಐಸ್ ಕ್ರೀಮ್ ಟೇಸ್ಟ್ ಕೊಡುತ್ತೆ ಅದು. ಆ್ಯಕ್ಚುಲಿ ವೆನಿಲಾ ಫ್ಲೇವರ್ ಇದೆ ಕಸ್ಟರ್ಡ್. ಹಾಗಾಗಿ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ನೀವು ರೆಸಿಪಿ ಟ್ರೈ ಮಾಡಿ. ಬೇಸಿಗೆಯ ಬಿಸಿಲಿನಲ್ಲಿ ಮಕ್ಕಳಿಗೆ ನಿಮ್ಮ ಮನಸ್ಸಿಗೂ ಸಹಿತ ಏನಾಗುತ್ತೆ ಒಳ್ಳೆ ಖುಷಿ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.
Wow!